ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸೌಪರ್ಣಿಕಾ. ಫ್ರೆಂಡ್ಸ್, ನೀವೀಗಾಗಲೇ ನಮ್ಮ ಮಾಂತ್ರಿಕ ಭೂತ ಭಾಗ 1 ಮತ್ತು 2 ನೋಡಿದ್ದೀರಾ. ಈಗ ನಿಮ್ಮ ತಲೆಯಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದರೆ, ರಾಜುವಿನ ಸ್ಥಿತಿ ಏನಾಗುತ್ತೆ ಮುಂದೆ? ರಾಜು ಯಾಕೆ ತನ್ನ ತಂದೆಯನ್ನು ಸಾಯಿಸ್ದ? ಹಾಗೆ ರಾಜುವಿನ ಮೈ ಮೇಲೆ ಈಗ ಆಲ್ರೆಡಿ ಒಂದು ಆತ್ಮ ಬಂದು ಸೇರಿಕೊಂಡಿದೆ. ಸೊ ಮುಂದೆ ಅವನ ಕತೆ ಏನಾಗುತ್ತೆ ಅನ್ನೋದನ್ನು ನೀವು ತಿಳ್ಕೋಬೇಕು ಅಂದರೆ ಈಗಲೇ ನೋಡಿ ನಮ್ಮ ಮಾಂತ್ರಿಕ ಭೂತ ಭಾಗ 3. ಸೊ ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಮತ್ತೆ ಈ ಮಾಂತ್ರಿಕ ಭೂತದ ಲಾಸ್ಟ್ ಪಾರ್ಟ್ ಆಗಿರುತ್ತೆ. ಸೊ ಬೇಗನೆ ಹೋಗಿ ಈ ವಿಡಿಯೋನ ವಾಚ್ ಮಾಡಿ. Thank you.
ಕೆಲವು ದಿನಗಳ ನಂತರ ರಾಜು ಎಂದಿನಂತೆ ತನ್ನ ತಂದೆಯ ಜೊತೆ ದಿನನಿತ್ಯದ ಕೆಲಸ ಮುಗಿಸಿ ಸ್ಮಶಾನದಿಂದ ಮನೆಗೆ ಹೊರಟಿದ್ದ. ತುಂಬ ಚಳಿಯಲ್ಲಿ ನಡುಗುತ್ತಿದ್ದ ರಾಜು ದೋಣಿ ನಡೆಸುತ್ತಿದ್ದ. ಮಾದಪ್ಪ ಸಾರಾಯಿ ಕುಡಿದು ಪೂರ್ತಿ ನಶೆಯಲ್ಲಿದ್ದ. ಆ ಭಯಾನಕ ರಾತ್ರಿ ಯಾರಿಗೂ ಭಯ ತರಿಸುವಂತಿತ್ತು. ಹೀಗಿರುವಾಗ ರಾಜು ತನ್ನ ತಂದೆಗೆ ಕೇಳ್ತಾನೆ, ಅಪ್ಪ, ಇನ್ನು ಪ್ರೌಢಶಾಲೆ ಪ್ರಾರಂಭ ಆಗೋಕ್ಕೆ ಕೆಲವೇ ದಿನ ಇದೆ. ನನ್ನೆಲ್ಲ ಸ್ನೇಹಿತರು ಶಾಲೆಗೆ ಸೇರ್ತಿದ್ದಾರೆ. ನಾನು ಈ ಹಿಂದೆ ಪ್ರಾಥಮಿಕ ಶಿಕ್ಷಣನ ಮುಗಿಸ್ದೆ. ಮುಂದಿನ ತರಗತಿಗೆ ನಮ್ಮ ಶಾಲೆಯಲ್ಲಿ ಇಲ್ಲ, ಅದಕ್ಕೆ ಪಕ್ಕದ ಊರಿಗೆ ಹೋಗಬೇಕು. ನನಗೂ ಬೇಗ ಶಾಲೆಗೆ ಸೇರಿಸ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವರಪ್ಪ ಕೋಪದಿಂದ ಗುರಾಯಿಸಿ, ಏನು ಬೇಡ, ನಾವೆಲ್ಲ ಬರೀ 7ನೇ ತರಗತಿವರೆಗೆ ಅಷ್ಟೇ ಓದಿದ್ದೀವಿ. ನಿನಗೆ 7ನೇ ತರಗತಿವರೆಗೂ ಓದಿಸಿರೋದೇ ಹೆಚ್ಚು, ಅಷ್ಟೇ ಸಾಕು. ಮುಂದೆ ಜೀವನಕ್ಕೆ ಕೆಲಸ ಬೇಕೇ ಹೊರತು ಓದಲ್ಲ. ಸುಮ್ಮನೆ ನನ್ನ ಜೊತೆ ಸ್ಮಶಾನ ಕಾಯಿ ಅಂತ ಹೇಳ್ತಾನೆ. ರಾಜುಗೆ ಇವಾಗ ಕೋಪ ಬರುತ್ತೆ. ಅಲ್ಲ ಅಪ್ಪ, ಓದಬೇಡ ಅಂದರೆ ಏನರ್ಥ? ಈ ಸ್ಮಶಾನ ಗಿಶಾಣ ಎಲ್ಲ ನಾನು ಕಾಯಲ್ಲ, ನೀನೇ ಕಾಯ್ಕೊ. ನನಗೆ ನೀನೇನು ಸೇರ್ಸೋದು ಬೇಡ, ಅಮ್ಮ ಸೇರಿಸ್ತಾಳೆ ಶಾಲೆಗೆ ಅಂತಾನೆ. ಅಷ್ಟೇ, ಮಾದಪ್ಪಂಗೆ ಕೋಪ ಬರುತ್ತೆ. ಎದ್ದು ಅವನ ಹತ್ರ ಬಂದು ನನಗೆ ಎದುರು ಮಾತಾಡ್ತೀಯಾ ಅಂತ ಕೆನ್ನೆಗೆ ಎರಡು ಬಾರಿಸ್ತಾನೆ. ಅಷ್ಟೇ, ಇವಾಗ ರಾಜು ರಾಜು ಆಗಿರಲಿಲ್ಲ. ರಾಜುವಿನ ಮೈಮೇಲಿದ್ದ ಭೂತಕ್ಕೆ ಕೋಪ ಬಂದಿತ್ತು. ಮಾದಪ್ಪನ ಹತ್ತಿರ ಇದ್ದ ಬಾಟಲ್ ತಗೊಂಡು ಜೋರಾಗಿ ಅವನ ತಲೆಗೆ ಹೊಡೆದು ನೀರಿಗೆಸ್ತಿತ್ತು ಆ ಭೂತ. ಈ ಅನಾಹುತ ರಾಜುಗೊಂದು ಕನಸಾಗಿತ್ತು. ರಾಜು ಎಚ್ಚರ ಆದಾಗ ನದಿ ಪಕ್ಕದಲ್ಲಿ ಬಿದ್ದಿದ್ದ. ನದಿಯಿಂದ ಅವರಪ್ಪನ ಶವ ತೆಗೀತಿದ್ರು. ತುಂಬ ಕುಡ್ದಿದ್ದ ಅವ್ರ ತಂದೆ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದೇನೋ ಅನ್ನೋದು ಊರವರ ಮಾತಾಗಿತ್ತು. ಆದರೆ ರಾಜುಗೆ ಈಗೆಲ್ಲ ಅರಿವಾಗಿತ್ತು. ತನ್ನೊಳಗೆ ಯಾವುದೋ ಒಂದು ಶಕ್ತಿ ಇದೆ, ಅದೇ ತನ್ನ ತಂದೆಯನ್ನು ಸಾಯಿಸಿದೆ ಅಂತ ಗೊತ್ತಾಗಿತ್ತು. ಅಲ್ಲೇ ಹತ್ತಿರ ತನ್ನ ತಾಯಿ ಅಳೋದು ಕಾಣುತ್ತಿತ್ತು. ತನ್ನ ತಂದೆ ಸ್ಥಿತಿ ತಾಯಿಗೆ ಬರಬಾರ್ದು ಅಂತ ಅಳೋಕೆ ಶುರು ಮಾಡ್ದ. ಎಲ್ಲ ಕಾರ್ಯಗಳು ಮುಗಿದ ಮೇಲೆ ರಾಜು ತನ್ನ ತಾಯಿಗೆ ನಡೆದಿರೋದೆಲ್ಲ ಹೇಳಬೇಕು ಅನ್ಕೋತಾನೆ. ಆದರೆ ಏನೋ ಭಯ ಕಾಡ್ತಿತ್ತು. ಹೀಗೆ ಕೆಲವು ದಿನಗಳ ನಂತರ ರಾಜು ಪೂರ್ತಿಯಾಗಿ ಬದಲಾಗಿದ್ದ.
ರಾಜು ತಾಯಿ ಮಾತನ್ನು ಸಹ ಕೇಳ್ತಿರ್ಲಿಲ್ಲ. ಎಷ್ಟೋ ಮನೆ ಕೆಲಸ ಮಾಡಿ ತಾಯಿ ರಾಜುಗೆ ಒಳ್ಳೆ ಶಾಲೆಗೆ ಸೇರಿಸಿದ್ಲು. ಆದರೂ ರಾಜು ಸರಿಯಾಗಿ ಓದ್ತಾ ಇರಲಿಲ್ಲ. ಒಂದಿನ ರಾಜು ಹೋಮ್ವರ್ಕ್ ಬರೀಲಿಲ್ಲ ಅಂತ ಮೇಷ್ಟ್ರು ಅವನನ್ನು ಹೊಡಿತಾರೆ, ತರಗತಿಯಿಂದ ಹೊರಗಡೆ ಹಾಕ್ತಾರೆ. ಅಷ್ಟೇ, ರಾಜುಗೆ ಮೇಷ್ಟ್ರ ಮೇಲೆ ತುಂಬ ಕೋಪ ಬರುತ್ತೆ. ಮೇಷ್ಟ್ರು ಶಾಲೆ ಮುಗಿಸಿ ಮನೆಗೆ ವಾಪಸ್ ಹೋಗುವಾಗ ಅವನನ್ನು ಹಿಂಬಾಲಿಸ್ತಾನೆ. ಕಾಡಲ್ಲಿ ಅವನನ್ನು ಸಾಯಿಸ್ಬಿಡ್ತಾನೆ. ಇದನ್ನು ಯಾರೋ ಆ ಊರವನೊಬ್ಬ ನೋಡ್ಬಿಡ್ತಾನೆ. ಭಯದಿಂದ ಅವನು ಅವ್ರ ತಾಯಿಗೆ ಈ ವಿಷಯನ ಹೇಳ್ತಾನೆ. ಮಗನ ಮೇಲೆ ನಂಬಿಕೆ ಇದ್ದ ತಾಯಿ ಅವನ ಮಾತನ್ನು ನಂಬಲ್ಲ. ಆದರೆ ಊರಿನಲ್ಲಿ ಮೇಷ್ಟ್ರು ಸತ್ತ ವಿಷಯ ಹಬ್ಬಿತ್ತು. ಇದರಿಂದ ಅವನ ತಾಯಿಗೂ ಭಯ ಶುರು ಆಗಿತ್ತು. ಈ ವಿಷಯನ ಮಗ ಹತ್ರ ಹೇಗೆ ಕೇಳೋದು ಗೊತ್ತಾಗಲಿಲ್ಲ. ಆ ರಾತ್ರಿ ಎಲ್ಲ ತಾಯಿ ಮಲಗಲೇ ಇಲ್ಲ, ರಾಜುನೇ ನೋಡ್ತಿದ್ಲು. ರಾಜು ಸ್ವಲ್ಪ ಹೊತ್ತಿನ ನಂತರ ತಾಯಿ ಮಲಗಿರೋದನ್ನು ನೋಡಿ ಎದ್ದೋಗ್ತಾನೆ. ಈ ಮಧ್ಯರಾತ್ರಿಲಿ ಇವನೆಲ್ಲಿ ಹೋಗ್ತಿದ್ದಾನೆ ಅಂತ ಆಕೆಗೆ ಆಶ್ಚರ್ಯವಾಗಿ ಹಿಂಬಾಲಿಸ್ತಾಳೆ. ರಾಜು ಒಬ್ಬನೇ ಕಾಡಲ್ಲಿ ಹೋಗ್ತಿರ್ತಾನೆ. ಆ ಕಾಡಲ್ಲಿ ಯಾರೂ ಇಲ್ಲ. ಇವಳಿಗೆ ಭಯ ಆಗ್ತಿದೆ. ರಾಜು ಅಂತ ಕರೀಲಾ ಅಂತ ಯೋಚಿಸ್ತಾಳೆ. ಬೇಡ, ಏನು ಮಾಡ್ತಾನೆ ನೋಡೋಣ ಅಂತ ಹಿಂದೆನೇ ಹೋಗ್ತಾಳೆ. ಅಲ್ಲಿ ರಾಜುನ ನೋಡಿ ಆಕೆಗೆ ಇದ್ದ ಅನುಮಾನ ನಿಜ ಆಗತ್ತೆ. ರಾಜುವಿನ ಒಳಗಿರೋ ಭೂತ ಯಾವುದೋ ಪ್ರಾಣಿಯ ಹಸಿ ಮಾಂಸ ತಿನ್ನುತ್ತಿದೆ. ರಾಜುನ ಕಣ್ಣುಗಳು ಕೆಂಪಾಗಿವೆ. ರಾಜುವಿಗೆ ಯಾವುದೋ ಭೂತ ಆವರಿಸಿರೋದು ಆಕೆ ಗೊತ್ತಾಗುತ್ತೆ. ಮಾರನೇ ದಿನ ರಾಜು ಮತ್ತೆ ಅವಳು ಊರ ಆಚೆ ಇರೋ ಒಂದು ಮಸೀದಿಗೆ ಹೋಗ್ತಾರೆ. ನಡೆದಿರೋದೆಲ್ಲ ತಾಯಿ ಅಲ್ಲಿರೋ ಫಕೀರನಿಗೆ ಹೇಳ್ತಾಳೆ. ಅದನ್ನು ರಾಜುವನ್ನು ಬಂಧಿಸೋ ಹಾಗೆ ಕೇಳ್ಕೊಳ್ತಾಳೆ. ಅವನಲ್ಲಿರೋ ಭೂತನ ಬಿಡಿಸೋ ಹಾಗೆ ಕೇಳ್ಕೊಳ್ತಾಳೆ. ಈಗ ರಾಜು ಮತ್ತು ರಾಜು ತಾಯಿಗೆ ಒಂದು ರೀತಿಯ ಭಯ ಶುರು ಆಗತ್ತೆ. ಈ ಪರಿಹಾರನ ಹೇಗೆ ಹುಡ್ಕೋದು ಅನ್ನೋದೇ ಚಿಂತೆ ಆಗಿತ್ತು ಅವನ ತಾಯಿಗೆ. ಈಗ ಆ ಫಕೀರ ರಾಜುವನ್ನು ಬಂಧಿಸ್ತಾನೆ. ರಾಜುವನ್ನು ಒಂದು ವಿಶೇಷ ಮಂತ್ರಗಳಿಂದ ಅವನಲ್ಲಿರೋ ಭೂತನ ಕರೆಸ್ಕೊಂಡು ಕೇಳ್ತಾನೆ, ಯಾರು ನೀನು, ಯಾಕೆ ಬಂದಿರ್ತೀಯ, ಇವನಿಂದ ನಿನಗೇನಾಗಬೇಕು ಅಂತ. ರಾಜುನ ನೀನು ಏಕೆ ಆವರಿಸ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಆ ಭೂತ, ರಾಜುನೇ ನನ್ನನ್ನು ಆವಾಹನೆ ಮಾಡ್ಕೊಂಡಿರೋದು, ನಾನೀಗ ಹೋದರೆ ರಾಜುನ ಕರ್ಕೊಂಡೇ ಹೋಗ್ತೀನಿ ಅನ್ನತ್ತೆ. ಇವಾಗ ಆ ಫಕೀರ ಆ ಮಾಂತ್ರಿಕನ ಹುಡ್ಕೋಕೆ ಕಳಿಸ್ತಾನೆ. ಆದರೆ ಅವನೆಲ್ಲೂ ಸಿಗೋದಿಲ್ಲ. ಇವಾಗ ರಾಜುವಿನ ತಾಯಿ ನಿರಾಶಳಾಗ್ತಾಳೆ. ಆದರೆ ಅದೇ ಸಮಯಕ್ಕೆ ಮಾಂತ್ರಿಕ ಅಲ್ಲೇ ಬರ್ತಾನೆ. ನಡೆದಿರೋದೆಲ್ಲ ಅವಳ ಹತ್ರ ಹೇಳ್ತಾನೆ. ರಾಜುನ ನಾವು ಕಾಪಾಡ್ಬೋದು, ಆದರೆ ಅವನ ಮುಂದಿನ ಸ್ಥಿತಿ ಬಗ್ಗೆ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆದರೆ ತಾಯಿ ತನ್ನ ಮಗ ಜೀವಂತವಾಗಿದ್ದರೆ ಅಷ್ಟೇ ಸಾಕು ಅಂತ ಕೇಳ್ಕೊಳ್ತಾಳೆ. ಮಾಂತ್ರಿಕ ತನ್ನ ಬಳಿ ಇದ್ದ ಭಸ್ಮದಿಂದ ಮಂತ್ರಗಳನ್ನೆಲ್ಲ ಹೇಳಿ ರಾಜುವಿನ ಮೇಲೆ ಆ ಭಸ್ಮನ ಹಾಕ್ತಾಳೆ. ಅಷ್ಟೇ, ಆ ಭೂತ ರಾಜುವನ್ನ ಬಿಟ್ಟೋಗತ್ತೆ. ಆದರೆ ರಾಜು ಆ ಶಕ್ತಿಯಿಂದ ತನ್ನನ್ನು ಕಾಪಾಡ್ಕೊಳ್ತಾನೆ.
ಆದರೆ ಪೂರ್ತಿಯಾಗಿ ಬುದ್ಧಿಮಾಂದ್ಯನಾಗ್ತಾನೆ. ಆ ಭೂತ ಅವನ ನೆನಪಿನ ಶಕ್ತಿ, ಮಂತ್ರಶಕ್ತಿ ಮತ್ತು ಬುದ್ಧಿಶಕ್ತಿಯನ್ನು ತಗೊಂಡೋಗಿರುತ್ತೆ. ಬುದ್ಧಿಮಾಂದ್ಯನಾಗಿರುವ ರಾಜುವನ್ನು ತಾಯಿ ಚೆನ್ನಾಗಿ ನೋಡ್ಕೋತಾಳೆ. ಜೀವ ಉಳಿತಲ್ಲ ಅನ್ನೋ ಅಷ್ಟೇ ಸಮಾಧಾನ ಅವಳಿಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರಾಜುವಿನ ಕತೆ ಹೇಗಾಯಿತು ಅಂತ. ರಾಜು ತನ್ನ ತಂದೆ ತಾಯಿಗೆ ತಾನು ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿ ಸೇರಿಕೊಂಡು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಳ್ತಾನೆ. ಆದರೆ ಮಾಂತ್ರಿಕ ಶಕ್ತಿಯನ್ನು ನೋಡಿದ ಅವನು ಒಳ್ಳೆಯ ಹಣವನ್ನು ಸಂಪಾದಿಸ್ಬೋದು ಅನ್ನೋ ಆಸೆಗೆ ಹೇಗೆ ಗುರುಗಳ ಮಾತನ್ನು ಕೇಳದೆ, ತಂದೆ ತಾಯಿ ಮಾತನ್ನು ಕೇಳದೆ ತನ್ನ ಜೀವನವನ್ನು ಹಾಳು ಮಾಡ್ಕೊಳ್ತಾನೆ ಅಂತ ನೋಡಿರ್ಬೋದು. ಹಾಗಾಗಿ ನಾವು ಯಾವುದೇ ವಿದ್ಯೆಯನ್ನು ಕಲಿಬೇಕು ಅಂದರೆ ಒಂದು ತಂದೆ ತಾಯಿ ಮಾರ್ಗದರ್ಶನ ಇಲ್ಲ ಗುರುಗಳ ಮಾರ್ಗದರ್ಶನವನ್ನು ಪಡೀಲೇಬೇಕು ಅನ್ನೋದು ಈ ನಮ್ಮ ಕಥೆಯ ಸಂದೇಶವಾಗಿದೆ. ಇಲ್ಲಿಗೆ ಮಾಂತ್ರಿಕ ಭೂತ ಕಥೆ ಮುಕ್ತಾಯವಾಗಿದೆ. ಈ ಕಥೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.